ಸಾಗಿಸುತ್ತಿದ್ದ ಪಡಿತರ ಅಕ್ಕಿ ವಶಪಡಿಸಿಕೊಂಡ ಅಧಿಕಾರಿಗಳು ಅಕ್ರಮವಾಗಿ ಪಡಿತರ ಅಕ್ಕಿ ಸಂಗ್ರಹಿಸಿ ಹೆಚ್ಚಿನ ಬೆಲೆಗೆ ಬೇರೆ ಕಡೆ ಸಾಗಿಸುವವರ ಟಾಟಾ ವಾಹನ ವಶಕ್ಕೆ ತೆಗೆದುಕೊಂಡ ನಾಲ್ಕು ಜನರ ಮೇಲೆ ಎಫ್ಐಆರ್ ದಾಖಲು ಸುಮಾರು ಎರಡು ಸಾವಿರದ ಐದು ನೂರ ನಲವತ್ತು ಕೆಜಿ ಪಡಿತರ ಅಕ್ಕಿ ವಶಪಡಿಸಿಕೊಂಡ ಜಂಟಿ ಅಧಿಕಾರಿಗಳು ಇನ್ನೂ ಕೆಲವು ಜನ ಈ ಅಕ್ರಮ ಪಡಿತರ ಅಕ್ಕಿ ದಂಧೆಯಲ್ಲಿ ಶಾಮೀಲಿದ್ರೂ ಕೂಡ ಅವರ ಮೇಲೆ ಯಾವುದೇ ತರಹದ ಕಾನೂನು ಕ್ರಮ ತೆಗೆದುಕೊಂಡಿಲ್ಲ ಅಕ್ರಮ ದಂಧೆಕೋರರಿಗೆ ಕೆಲವು ಅಧಿಕಾರಿಗಳ ಕೈವಾಡ ಇರಬಹುದೇನೋ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಅಧ್ಯಕ್ಷ ಮಾಳು ದುರ್ಗಣ್ಣವರ್ ಆರೋಪ ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಾಪುರ ಪಟ್ಟಣದಲ್ಲಿ ಅಕ್ರಮವಾಗಿ ಪಡಿತರ ಅಕ್ಕಿ ಸಂಗ್ರಹಣೆ ಮಾಡಿ ಟಾಟಾ ವಾಹನದಲ್ಲಿ ತುಂಬುವಾಗ ಪೊಲೀಸ್ ಅಧಿಕಾರಿಗಳು ಹಾಗೂ ಆಹಾರ ಇಲಾಖೆ ಅಧಿಕಾರಿಗಳು ಖಚಿತ ಮಾಹಿತಿಯ ಮೇರೆಗೆ ಜಂಟಿ ದಾಳಿ ನಡೆಸಿ ಸುಮಾರು ಎರಡು ಸಾವಿರದ ನಲವತ್ತು ಕೆಜಿ ಪಡಿತರ ಅಕ್ಕಿ ವಶಕ್ಕೆ ಪಡೆದು ನಾಲ್ಕು ಜನರ ಮೇಲೆ ಅರುಣ್ ದಿಲೀಪ್ ನಾರಾಯಕರ್ ವಿನಾಯಕ ತೇಲಿ ಪ್ರಭು ತಿಪ್ಪಶೆಟ್ಟಿ ಲಾಲಾಸಾಬ್ ದಾದಾ ಹೇಳ್ತೀರ ಹೌದು ನಿಜ ಮಲಿಂಪುರ್ ಪಟ್ಟಣದಲ್ಲಿ ಮೊನ್ನೆ ನಡೆದಂತ ದಿನಾಂಕ ಎರಡು ಐದು ಎರಡು ಸಾವಿರದ ಒಂದು ಐದು ಎರಡು ಸಾವಿರದ ಐದರಂದು ಮಧ್ಯಾಹ್ನ ನಾಲ್ಕು ಗಂಟೆ ಒಂದು ಅಕ್ರಮ ಸರ್ಕಾರಿ ವಿವಿಧ ಬರುವಂಥ ಸರ್ಕಾರಿ ಅಕ್ಕಿಯ ಗಾಡಿಯನ್ನು ಪೊಲೀಸರು ಮತ್ತು ಸಂಬಂಧಪಟ್ಟ ಇಲಾಖೆಯವರು ಜಂಟಿ ಅಕ್ರ ದಾಳಿ ಮಾಡಿದ್ದಾರೆ ಅದರಲ್ಲಿ ಸುಮಾರು ಎರಡೂವರೆ ಟನ್ಕಿಂತ ಜಾಸ್ತಿ ಅಕ್ಕಿಯನ್ನು ವಶಪಡಿಸಿಕೊಂಡಿದ್ದಾರೆ ಇದರಲ್ಲಿ ಬಳಂಕೆ ಬರಲಂಕೆಯಷ್ಟು ಮಾತ್ರ ಕೆಲವರ ಮೇಲೆ ಕೇಸ್ ದಾಖಲಾಗಿದೆ ಇನ್ನೂ ಸಾಕಷ್ಟು ಜನ ಅದರಲ್ಲಿ ಶಾಮೀಲಾಗಿದ್ದರು ಅವರ ಮೇಲೆ ಯಾವುದೇ ರೀತಿ ಕ್ರಮ ಆಗಿಲ್ಲ ಆಮೇಲೆ ಯಾವಾದರೂ ನಾವು ಸಂಘಟನೆ ಪರವಾಗಿ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟರೆ ಅಕ್ರಮದಂತೆ ಸರ್ ಸ್ಟಾ ಶುರು ಮಾಡಿದ್ದಾರೆ ಇದನ್ನು ಬ್ರೇಕ್ ಹಾಕಿ ಅದು ಅಧಿಕಾರಿಗಳಿಗೆ ಬ್ರೇಕ್ ಮಾಹಿತಿ ಕೊಟ್ಟರೆ ಆ ಮಾಹಿತಿಗೆ ಸೋರಿಕೆ ಆಗಿರೋ ಮಾಡುವಾಗಿರ್ಬೋದು ಇನ್ನು ಸಾಕಷ್ಟು ಅಧಿಕಾರಿಗಳು ಇದರಲ್ಲಿ ಆಗಿದ್ದಾರಾ ಎಂಬ ಸಂಶಯ ಸಾರ್ವಜನಿಕರಲ್ಲಿ ಕಾಡ್ತಾ ಕಾಡ್ತಾ ಇದೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇವರ ಮೇಲಾಧಿಕಾರಿಗಳು ಇಂಥ ದಂಧೆಗಳಿಗೆ ಅಕ್ರಮ ದಂಧೆ ಆಗಿರ್ಬೋದು ಇನ್ನು ಯಾವುದೇ ಸರ್ಕಾರಿ ವಿರುದ್ಧ ಕಾರ್ಯಚಟುವಟಿಕೆಗೆ ಬ್ರೇಕ್ ಹಾಕಬೇಕಂತೇಳಿ ಪೊಲೀಸ್ ಇಲಾಖೆ ಮತ್ತು ಆಹಾರ ಇಲಾಖೆ ಜಂಟಿ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ ತಾಲೂಕು ದಂಡಾಧಿಕಾರಿಗಳಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ